ನಮಸ್ತೆ ಎಲ್ಲರಿಗೂ. ಇವತ್ತು ಎರಡು ಮೂರು ದಿನದ ಮೇಲೆ ಮತ್ತೆ ಗಾರ್ಡನಿಗೆ ಬಂದಿದ್ದೀನಿ. ಯಾಕೆಂದರೆ ಎರಡು ಮೂರು ದಿನ ಮತ್ತೆ ಹೋಗಿ ಮಲಗಿದ್ದಾಯಿತು, ಅದಕ್ಕೆ ಬಂದಿದ್ದೀನಿ ಗಾರ್ಡನ್ ಅಪ್ಡೇಟ್ಗೆ. ಏನಕ್ಕೆ ಅಂದರೆ ಗಾರ್ಡನಿಗೆ ಬರ್ತಾಯಿರಲಿಲ್ಲ, ನನ್ನ ಮಗ ಊರಲ್ಲಿರಲಿಲ್ಲ, ಆಪಿಗೆ ಊಟ ಹಾಕಬೇಕಾಗಿತ್ತು. ಅದು ಅಲ್ಲದೆ ಕೆಲಸದವ್ರು ಬಂದಿದ್ದರು, ಆಫೀಸ್ ಮುಂದೆ ಎಲ್ಲ ಕೆಲಸ ಮಾಡ್ತಾರೆ, ಅವ್ರಿಗೋಸ್ಕರ ಬೇಗ ತೆಗೆದು ಬಂದಿದ್ದೆ ನಾನು. ಹಂಗೆ ಗಾರ್ಡನ್ ಅಪ್ಡೇಟು ಸ್ವಲ್ಪ ಹಂಗೆ ಓಡಾಡ್ಕೊಂಡು ಅದನ್ನು ನಿಮ್ಮ ಜೊತೆ ಮಾಡಿದ್ದೀನಿ. ವಿಡಿಯೋ ಮಾಡೋ ಮನಸ್ಸಿರಲಿಲ್ಲ, ಹೆಂಗೋ ಬಂದಿದ್ನಲ್ಲ ಅಂಥೇಳಿ ಸ್ವಲ್ಪ ಮಾಡಿದ್ದೀನಿ. ಅದೆಲ್ಲ ಕ್ಲೀನ್ ಮಾಡಬೇಕು, ಕೈ ತೋರಿಸ್ತಾ ಇದ್ದೀನಲ್ಲ ಅದೆಲ್ಲ ಮಾಡಬೇಕು, ಮಾಡೋಕ್ಕಾಗಿಲ್ಲ, ನೋಡಬೇಕು. ಹಂಗೆ ಬಂದಿದ್ನಲ್ಲ ಒಂಚೂರು ಕೆಲಸ ಏನು ಮಾಡಲಿಲ್ಲ, ಹೂವು ಒಂದು ಹಾರ್ವೆಸ್ಟ್ ಮಾಡ್ಕೊಂಡೆ. ಗಿಡಗಳು ಬಳ್ಳಿಗಳು ಕಂಡೀಷನ್ ನೋಡಿದೆ, ಒಂಚೂರು ಹಣ್ಣಾಗಿರೋ ಎಲೆಗಳೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಜಾಸ್ತಿ ಏನು ಕಸ ಬಿದ್ದಿರಲಿಲ್ಲ, ಕ್ಲೀನ್ ಮಾಡ್ಕೊಂಡು ಕೂ ಆಯಮ್ಮ ಕೆಲಸ ಮುಗಿಸೋವರೆಗೂ ಕೂತಿದ್ದೆ. ನೋಡಿ ಹೂವು ಕೀಳ್ತಾಯಿದ್ದೀನಿ. ಎರಡು ಮೂರು ದಿನ ಬಂದಿರೋದಕ್ಕೆ, ಬರದೇ ಇರೋದಕ್ಕೆ, ಹೂವು ಕೀಳದೇ ಇರೋದಕ್ಕೆ ಅಲ್ಲಿ ಇಲ್ಲಿ ಒಂದೊಂದು ದಾಸವಾಳ ಒಣಗೋಗಿದ್ವು, ಅವನ್ನ ತೆಗೆದು ಇಟ್ಟಿದ್ದೀನಿ. ಆಮೇಲೆ ರಾತ್ರಿ ಊಟ ಹಾಕೋಕ್ಕೆ ಬಂದಾಗ ಅದನ್ನು ಒಂಚೂರು ವಿಡಿಯೋ ಮಾಡಿದ್ದೀನಿ. ಇವು ಕ್ಲೀನ್ ಮಾಡಿ ಇಟ್ಟಿದ್ದೆ. ಇಲ್ಲಿ ಸ್ಟ್ರಾಬೆರಿ ಎರಡು ಗಿಡ ಇತ್ತಲ್ವ, ನಾಲ್ಕು ಮಾಡಿದ್ದೀನಿ ಇವಾಗ ಸೈಡಲ್ಲಿ. ಆಮೇಲೆ ಅವತ್ತು ಕ್ಲೀನ್ ಮಾಡ್ಬೇಕಾದ್ರೆ ಇದು ಗಂಧರಾಜ್, ಅದನ್ನು ನಾನು ರೀಪಾಟ್ ಮಾಡ್ಕೊಂಡಿದ್ದೆ. ಗುಲಾಬಿ ಗಿಡ ಯಾವುದೋ ಒಣಗಿತ್ತು, ಆ ಪಾಟ್ ತಗೊಂಬಂದು ಕ್ಲೀನ್ ಮಾಡ್ಕೊಂಡೆ. ಅದಲ್ಲದೆ ಇನ್ನೊಂದನ್ನು ಕವರಲ್ಲಿತ್ತು, ಯಾವ ಗಿಡ ಅಂತ ಗೊತ್ತಿಲ್ಲ, ಅದನ್ನು ರೀಪಾಟ್ ಮಾಡಿದೆ. ನರ್ಸರಿ ತಂದಿರೋದು, ನೋಡ್ಬೇಕು ಅದು ಯಾವ ಗಿಡ ಅಂತ ನೆನಪಿಲ್ಲ. ಅದು ಅದು ಎರಡು ಕ್ಲೀನ್ ಮಾಡ್ಕೊಂಡೆ, ಯಾಕೆಂದರೆ ಅದರಲ್ಲಿ ಗಿಡ ಯಾವೋ ಇತ್ತು ಒಣಗೋಗಿದ್ವು. ಅದರಿಂದ ಆ ಕೆಂಪು ಪಾಟಲ್ಲಿ ಮಾತ್ರ ಗುಲಾಬಿ ಗಿಡ ಇತ್ತು, ಒಣಗೋಗಿತ್ತು, ಅದಕ್ಕೆ ಅದನ್ನು ತೆಗೆದು ಇದನ್ನು ರೀಪಾಟ್ ಮಾಡ್ಕೊಂಡೆ. ಇನ್ನೂ ಒಂದು ಬ್ಲ್ಯಾಕ್ದ್ರಲ್ಲಿ ಬೇರೆ ಗಿಡ ಇತ್ತು. ಆಮೇಲೆ ಇದೆಲ್ಲ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಎಷ್ಟೊಂದು ಕಸ ಬೆಳೆದಿದೆ ನೋಡಿದ್ರೆ ಗೊತ್ತಾಗುತ್ತೆ ನಮಗೆ. ಇಲ್ಲಿ ಕಸ ಎಲ್ಲ ಕ್ಲೀನ್ ಮಾಡಿರೋವು ಹೆಂಗಿದ್ದಾವೆ, ಅವು ನೋಡಿ ಹೆಂಗಿದ್ದಾವೆ ಅಂತ. ಇದನ್ನೆಲ್ಲ ನಾನು ಯಾವಾಗಲೂ ಅಷ್ಟೇ ಕ್ಲೀನ್ ಮಾಡ್ಬೇಕಾದ್ರೆ ಒಂದೊಂದು ಪಾಟ್ ಯಾವ್ದಾದ್ರು ಖಾಲಿ ಇದ್ದರೆ, ಖಾಲಿ ಇರೋದಕ್ಕೆ ನಾನು ಯಾವಾರು ಕ ರಿಪಾಟ್ ಮಾಡೋ ಕವರಲ್ಲೋ ಅಥವಾ ಚಿಕ್ಕ ಪಾಟಲ್ಲೋ ಇದ್ದರೆ ಹಾಗೆ ಅವನು ರಿಪಾಟ್ ಮಾಡ್ಕೊಂಬಿಡ್ತೀನಿ ಕೆಲಸ ಮಾಡೋವಾಗಲೇ. ಅದರಿಂದ ಅದನ್ನು ಹೇಳಿದೆ. ಇನ್ನೂ ಒಂದು ಮಲ್ಬರಿ ಮಲ್ಬರಿ ಕೂಡ ಚಿಕ್ಕ ಪಾಟಲ್ಲಿ ಇಟ್ಟಿದ್ದೆ, ಅದನ್ನು ರಿಪಾಟ್ ಮಾಡಿದೆ. ಅದನ್ನು ಈ ವಿಡಿಯೋದಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಚಪ್ರದವರೆಕಾಯಿನೂ ಇತ್ತು, ಕೀಳೋಕ್ಕೆ ಸುಸ್ತಿಗೆ ಅದನ್ನು ಮಾಡಲಿಲ್ಲ. ಏನಂದರೆ ಬೀಜ ಆಗಿದ್ವು ಒಂದೊಂದು, ತುಂಬ ಒಣಗ್ಬಿಟ್ಟಿದ್ವು ಗಿಡದಲ್ಲಿ. ಅವನು ಮಾತ್ರ ಅವನು ಮಾತ್ರ ಕಿತ್ತೆ, ಯಾಕೆಂದರೆ ಅವು ಬೀಜ ಹಂಗೆ ಜಾಸ್ತಿ ಬೀಜ ಗಿಡದಲ್ಲೇ ಬಿಟ್ಬಿಟ್ರೆ ಆಗ ಅವು ಇನ್ನು ಮುಂದೆ ಕಾಯಿ ಬಿಡಲ್ಲ, ಹೂವು ಬಿಡಲ್ಲ ಅನ್ನೋ ಇದಕ್ಕೆ ಅದನ್ನು ಕಿತ್ತಿದ್ದೀನಿ. ನೋಡಿ ಇಲ್ಲಿ ಅವರೆಕಾಯಿ ಪೂರ್ತಿ ಒಣಗೋಗ್ಬಿಟ್ಟಿದ್ದಾವೆ ಒಂದೊಂದು. ಅವನ್ನೆಲ್ಲ ಕೀಳಿ ಎಲ್ಲೆಲ್ಲಿ ಒಣಗೋಗಿದ್ದಾವೋ ಅವನ್ನ ಮಾತ್ರ ಹಾರ್ವೆಸ್ಟ್ ಮಾಡಿ ಹೂವು ಹಾರ್ವೆಸ್ಟ್ ಮಾಡ್ಕೊಂಡೆ. ಅದು ಕಾಯಿ ಬಂದಿದೆ, ಹೂವು ಊಟ ಕೊಟ್ಟಂಗೂ ಆಯಿತು ಆಪಿಗೆ.
ಸ್ವಲ್ಪ ಅವತ್ತು ಸೋಮವಾರನೋ ಶುಕ್ರವಾರನೋ ಅಷ್ಟು ನೆನಪಿಲ್ಲ ನನಗೆ. ಆ ಪೂಜೆಗೆ ಅಂತಲೇ ನಾನು ಬಂದಿದ್ದು ಹೂವಕ್ಕೆ, ಇಲ್ಲ ಅಂದರೆ ಇಲ್ಲ. ಇಲ್ಲಿ ಜೀನಿಯಾ ಅದಂತೂ ಇನ್ನೂ ಒಣಗೇ ಇಲ್ಲ, ಎಷ್ಟು ದಿನ ಆಯಿತು ಕಾಯ್ತಾಯಿದ್ದೀನಿ. ಯಾಕೆಂದರೆ ಅದ್ರ ಬೀಜ ಹೋದರೆ ಮತ್ತೆ ಬೀಜ ಇರಲ್ಲ, ಅದೊಂದೇ ಗಿಡದಲ್ಲೇ ಅಷ್ಟೊಂದು ಗೊಂಚಲ ಬಂದಿರೋದು. ಇಲ್ಲಿ ಸುಗಂಧರಾಜ ಹೂವು ಮತ್ತು ತುಂಬ ಚೆನ್ನಾಗಿ ಬಿಟ್ಟಿದ್ವು, ನೋಡಿ ಖುಷಿ ಆಯಿತು. ಇಲ್ಲೆಲ್ಲ ನಾನು ಕ್ಲೀನ್ ಮಾಡಿದ ಮೇಲೆ ಕಣಗಲಿ ಗಿಡ ಚೆನ್ನಾಗಿದ್ದಾವೆ, ಪ್ರೂನ್ ಮಾಡೋಕ್ಕಾಗಿಲ್ಲ, ಮಾಡಬೇಕು. ಸ್ವಲ್ಪ ಎಲ್ಲ ಪೂರ್ತಿ ಹುಷಾರಾದ ಮೇಲೆ ಅವನ್ನೆಲ್ಲ ಮಾಡ್ಕೊತೀನಿ. ಈ ವರ್ಷ ಗಾರ್ಡನಲ್ಲಿ ತುಂಬ ಕೆಲಸ ಇದೆ, ಮಾಡೋಕ್ಕಾಗ್ತಿಲ್ಲ. ಈ ವರ್ಷ ಇಷ್ಟೇ ಅನಿಸುತ್ತೆ. ನಿಧಾನವಾಗಿ ನಾನು ಬರೋ ವರ್ಷಕ್ಕೆ ಮತ್ತೆ ಗಾರ್ಡನು ಸೆಟ್ ಮಾಡ್ತೀನಿ. ನೋಡಿ ಇಲ್ಲಿ ಚಪ್ರದವರೆಕಾಯಿ ಚೆನ್ನಾಗಿ ಬಂದಿದ್ದಾವೆ, ಹಾರ್ವೆಸ್ಟ್ ಮಾಡೋಕ್ಕೆ ಮನಸ್ಸಿರಲಿಲ್ಲ, ಆಗ್ತಿರ್ಲಿಲ್ಲ, ಬಿಸಿಲಿತ್ತು ಆಗಲೇ ಅದು, ಅದಕ್ಕೆ ನಾನು ಬಿಟ್ಬಿಟ್ಟೆ. ಆಮೇಲೆ ಮಳೆ ಹಿಂಗೆ ಹೇಳಿ ಕಳಿಸಿ ತಿರ್ಗಾ ಮಾರನೇ ದಿನ ನನಗೆ ಹುಷಾರಿಲ್ಲ, ಬಂದು ಕ್ಲೀನ್ ಮಾಡು ಹೋಗಿ ಅಂತ ಮಾಡಿದ್ರು ಅವರು. ಆವಾಗ ಅವ್ರ ಕೈಲೇ ಅವ್ರ ಮುಂದಿನ ವೀಡಿಯೋದಾಗ ಹಾಕ್ತೀನಿ. ಇಲ್ಲಿವರೆಗೂ ನಾನೇ ಮಾಡಿದೆ, ಅದಾದಮೇಲೆ ನಾನು ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ತುಂಬ ಕಷ್ಟದಿಂದ ನಾನು ವಿಡಿಯೋಗಳು ಮಾಡಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಹೊಸಬರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತೀರಿ, ತುಂಬ ಜನ ಹೊಸಬರು ನೋಡ್ತಾಯಿದ್ದೀರ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ. ದಯವಿಟ್ಟು ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದರೆ ನಮಗೊಂಚೂರು ಎಲ್ಪ್ ಆಗುತ್ತೆ. ಅದನ್ನು ಕೇಳ್ಕೊತಾನೇ ಇರ್ತೀನಿ ನಾನು ವಿಡಿಯೋದಲ್ಲಿ. ಯಾಕೋ ಯಾರಿಗೂ ಮನಸ್ಸು ಬರ್ತಿಲ್ಲ, ಅದರಿಂದ ಬೇಜಾರಾಗಿ ವಿಡಿಯೋ ಮಾಡೋಕ್ಕೂ ಆಗ್ತಿಲ್ಲ, ಏನು ಮಾಡೋಕ್ಕೂ ಹೇಳೋದು ವೇಸ್ಟು ಅನಿಸುತ್ತೆ ಒಂದೊಂದು ಸರಿ. ನನ್ನ ಪಾಡಿಗೆ ನಾನು ಮಾಡ್ಕೊಂಡು ಹೋದರೆ ಒಳ್ಳೆಯದು ಅನಿಸ್ಬಿಡುತ್ತೆ. ನೋಡಿ ಇಲ್ಲೆಲ್ಲ ಹಣ್ಣಿನ ಗಿಡದಲ್ಲೂ ಎಲೆಗಳೆಲ್ಲ ಹಣ್ಣಾಗಿದ್ದಾವೆ. ಆಮೇಲೆ ಇಲ್ಲೇ ನೋಡಿ ಲಾಂಗ್ ಬೀನ್ಸು ಒಣಗೋಗ್ಬಿಟ್ಟಿದೆ, ಪೂರ್ತಿ ಒಣಗೋಗಿದೆ ಅದು. ಇನ್ನು ಬೀಜಕ್ಕೆ ಅದು ಬರೋದು, ಇನ್ನೇನಕ್ಕೂ ಯೂಸ್ ಇಲ್ಲ ಪೂರ್ತಿ. ಆಮೇಲೆ ಇಲ್ಲಿ ಒಂದು ಚೇಪೆಕಾಯಿ ಇತ್ತು, ಹೆಂಗೋ ಪೂಜೆಗೆ ಬೇಕಲ್ಲ ಅಂತ ಅದನ್ನು ಕೀಳೋಣ ಅಂತ ಬಂದಿದ್ದೀನಿ. ಹೂವು ಎಲ್ಲ ಕಿತ್ತಾದಮೇಲೆ ಗಾರ್ಡನಲ್ಲಿ ಓಡಾಡ್ಬೇಕಾದ್ರೆ ಕಾಯಿ ಕಾಣಿಸ್ತು. ಇನ್ನು ಒಂದು ಎರಡು ಮೂರು ದಿನ ಬಿಟ್ಟರೆ ಅಳಿಲು ಆ ಕಡೆ ಹಿಂದೆ ಇರುತ್ತಲ್ವ, ಕಿತ್ಕೊಂಡು ಕಡ್ದಾಕಿ ಕೆಳಗಡೆ ಬೀಳಿಸಿರುತ್ತೆ. ಈ ನಡುವೆ ಆ ಸೈಡ್ ಇಟ್ಟಿರೋ ಚೇಪೆಕಾಯಲ್ಲಿ ಸಿಗಲ್ಲ, ಮೊನ್ನೆ ಆ ಕಡೆ ಆಫೀಸ್ ಮುಂದೆ ಇಟ್ಟಿರೋ ಸಿಗ್ತವೆ. ಇಲ್ಲಿ ಇರೋದಕ್ಕೆ ಹಿಂದ್ಗಡೆ ಇರುತ್ತೆ, ಆಪಿಗೆ ಗೊತ್ತಾಗಲ್ಲ, ಕಡ್ದು ತಿಂದಿರ್ತವೆ. ನೋಡಿ ಇದು ಮಲ್ಬರಿ ಚಿ ಒಂದೊಂದು ಹಣ್ಣಾಗಿತ್ತು, ಬಾಯಿ ಬೇರೆ ಕೆಟ್ಟಿತ್ತಲ್ವ, ಒಂದೊಂದು ಹಣ್ಣಾಗಿರೋದು ತಗೊಂಡು ಬಾಯಿಗೆ ಹಾಕ್ಕೊಂಡೆ. ಒಂಚೂರು ಹುಳಿ ಹುಳಿ ಸಿಹಿ ಸಿಹಿ ಇರುತ್ತಲ್ಲ, ಬಾಯಿ ರುಚಿ ಕೊಡುತ್ತೆ ಅಂತ ಈ ಥರ. ಆಮೇಲೆ ಒಂದು ಆರ್ಟಿಫಿಷಿಯಲ್ ಆರೆಂಜು ಚಿಕ್ಕದಿತ್ತು ಲಾಸ್ಟ್ ಅದು ಕಾಯಿ, ಅದನ್ನು ಕಿತ್ತಿದೆ. ಅದು ಜ್ಯೂಸ್ ಮಾಡ್ಕೊಂಡು ಕುಡಿದಾಗ ತುಂಬ ಸುಸ್ತೆಲ್ಲ ಕಮ್ಮಿ ಆಗುತ್ತೆ. ಆ ಥರ ಇಲ್ಲಿ ನಾನು ಕ್ಲೀನ್ ಮಾಡಿರೋವೆಲ್ಲ ಚೆನ್ನಾಗಿದ್ದಾವೆ. ಇದು ಅಷ್ಟೇ, ಹಣ್ಣಿನ ಗಿಡಗಳು ಸುಮಾರು ರಿಪೋರ್ಟ್ ಮಾಡ್ದೇ ಈ ವರ್ಷ ಹೂವು ಕಾಯಿ ಯಾವುದೂ ಇಲ್ಲ, ಎಲ್ಲವೂ ಎರಡೂವರೆ ಮೂರು ವರ್ಷ ಆಗಿದೆ. ರಿಪೋರ್ಟ್ ಮಾಡಬೇಕಾಗಿತ್ತು, ಈ ಸರಿ ಮಾಡೋಕ್ಕಾಗಿಲ್ಲ.
ಮಾವಿನ ಗಿಡನೂ ಅಷ್ಟೇ, ಹೋದ ಸರಿ ಮೂರು ಕಾಯಿ ಬಿಟ್ಟಿತ್ತಲ್ಲ ಇದು, ಇದನ್ನು ರಿಪಾಟ್ ಮಾಡ್ಕೋಬೇಕು, ನೋಡಬೇಕು ಯಾವ ಥರ ಆಗುತ್ತೆ ಅಂತ. ನಮ್ಮ ಮಾವಿನ ಚಿಗುರು ಬರೋಷ್ಟೊತ್ತಿಗೆ ನಾವು ರಿಪಾಟ್ ಮಾಡ್ಕೊಂಡ್ರೆ ಅದು ಈ ಸರಿನೂ ಸ್ವಲ್ಪ ಚೆನ್ನಾಗಿ ಬಿಡ್ಬೋದು ಅಂದ್ಕೊಂಡಿದ್ದೀನಿ. ಡ್ರಮ್ ಇದೆ, ಖಾಲಿ ಡ್ರಮ್ಮು, ಆದರೆ ಮಾಡೋಕ್ಕಾಗ್ತಿಲ್ಲ, ಅದರಲ್ಲಿ ಹಾಕೋಣ ಅಂತ. ನೋಡಿ ಎಷ್ಟು ಕಾಯಿನೂ ಬ ಕಿತ್ತಿದ್ದೀನಿ, ಒಣಗಿರೋದು ಸುಮಾರಾಗಿ ಹಣ್ಣಾಗಿದ್ದಾವೆಲ್ಲ, ಯಾವೂ ಎಳೆವಿಲ್ಲ ಕಾಯಿ. ಅಷ್ಟು ಕಿತ್ತಿದೆ, ಅಷ್ಟು ಕಿತ್ಬಿಟ್ಟು ನೀರು ತಂದಿದ್ದೆ ಕುಡಿಯೋಕ್ಕೆ ಸುಸ್ತಿಗೆ. ಆಮೇಲೆ ಆಪಿಗೆ ಊಟ ಹಾಕ್ಬಿಟ್ಟು ಇಷ್ಟೆಲ್ಲ ಮಾಡಿಬಿಟ್ಟು ವಿಡಿಯೋ ಮಾಡಿ ಹೋಗ್ತಾಯಿದ್ದೀನಿ. ಆಮೇಲೆ ಅದರಲ್ಲಿ ಒಂದು ನಾಲ್ಕೈದು ಪ ಪೇಪರಲ್ಲಿ ಕಟ್ಟಿದ್ದೀನಲ್ಲ, ಅವು ಬೀಜ ಯಾವುದು ಅಂತ ಗೊತ್ತಿಲ್ಲ, ಎಲ್ಲಾರು ಹಾಕೋಣ, ಹಳೇದಾದರೆ ಬರಲ್ಲ, ಇವಾಗ ಹಾಕ್ಬಿಟ್ರೆ ಹೊಸ್ದಾಗಿ ಅದರಲ್ಲಿ ಒಂದೋ ಎರಡೋ ಗಿಡ ಉಟ್ಕೊಂಡ್ರೆ ಅದರಲ್ಲಿ ಬೀಜ ಸಿಗುತ್ತೆ ಅನ್ನೋದಕ್ಕೆ ತಗೊಂಬಂದಿದ್ದೀನಿ. ಅವನ್ನು ಹಾಕ್ತೀನಿ. ಅವೇನು ಬೀಜ ಎಲ್ಲಿ ಬಂದವೆ ಅಂತ ಗೊತ್ತಾಗಲ್ಲ. ಮುಂದಿನ ಸರಿ ಏನಾರು ಅದು ಗೊತ್ತಾದರೆ ಬಂದಿದ್ದಾವೋ ಇಲ್ಲೋ ಕೂಡ ಡೌಟು, ಯಾಕೆಂದರೆ ಹಳೇವಾದಷ್ಟು ಬೀಜ ಬರಲ್ಲ. ಆದಷ್ಟು ಬೇಗ ನಾವು ವರ್ಷ ವರ್ಷ ಹೊಸ ಬೀಜ ಮಾಡ್ಕೊಂಡು ಹೊಸ ಹೊಸವು ಹಾಕ್ತಾಯಿರಬೇಕು. ಅದ್ರ ಕಾಲ ಇರಲಿ ಆಗಲಿ ಮಾಡ್ತಾಯಿದ್ರೆ ಒಳ್ಳೆಯದು. ಇವೆಲ್ಲ ಹೂವು ಕಿತ್ತಿದ ಮೇಲೆ ನನಗೆ ಚೇಪೆಕಾಯಿ ಇರೋದು ನೆನಪಾಯಿತು, ಮತ್ತೆ ಹೋದೆ, ಮತ್ತೆ ಹಿಂದೆ ಹೋಗಿ ಚೇಪೆಕಾಯಿ ಕಿತ್ತಿದ್ದಾಯಿತು. ಈ ಥರ ಆಗೋಗುತ್ತೆ ಒಂದೊಂದು ಸರಿ, ಮರೆತು ಹೋಗ್ಬಿಡುತ್ತೆ ಸುಸ್ತಿಗೆ, ಏನು ಮಾಡ್ತಾಯಿದ್ದೀನಿ ಏನು ಅಂತ. ನೋಡಿ ಇಲ್ಲಿದೆ ಚೇಪೆಕಾಯಿ, ಹಿಂದ್ಗಡೆ ಮತ್ತೆ ಬಂದೆ, ಮತ್ತೆ ಬಂದು ಅದನ್ನು ಹಾರ್ವೆಸ್ಟ್ ಮಾಡ್ಕೊಂಡೆ. ತುಂಬ ಕಾಯಿನೂ ಅಲ್ಲ, ತುಂಬ ಹಣ್ಣು ಅಲ್ಲ, ಅದು ದೋರ್ಗಾಯಿ ಥರ ಇದೆ, ಇನ್ನು ಬಿಟ್ಟರೆ ಹೋಗುತ್ತೆ ಅಂತ ಕಿತ್ತಿದೆ. ಹೆಂಗೋ ಅವತ್ತು ಶುಕ್ರವಾರನ ಸೋಮವಾರನ ಅಂತ ಹೇಳಿದ್ನಲ್ವ, ಅವತ್ತು ದೇವ್ರಿಗೆ ನೈವೇದ್ಯಕ್ಕೂ ಆಯಿತು ಅಂತ ಇಟ್ಟಿದ್ದೀನಿ. ಇಲ್ಲಿ ಹಣ್ಣಿನ ಗಿಡದಾಗ ಎಲೆಗಳೆಲ್ಲ ಹಣ್ಣಾಗಿದ್ದಾವೆ, ತೆಗಿಬೇಕು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.